Praise God, hallelujah. ಪ್ರಿಯರಾದ ದೇವ ಮಕ್ಕಳೇ, ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ, ದೇವರು ನಿಮ್ಮನ್ನು ಆಶೀರ್ವದಿಸಿ ಅದ್ಭುತವಾಗಿ ನಡೆಸುವುದನ್ನು ಕೇಳುವಾಗ, ದೇವರ ವಾಕ್ಯವು ನಿಮ್ಮ ಜೀವಿತದಲ್ಲಿ ಮಹಿಮೆಗೆ ಕಾರ್ಯ ಮಾಡುವುದನ್ನು ನಾವು ಕೇಳುವಾಗ ಬಹಳ ಸಂತೋಷವಾಗ್ತದೆ. ಯಾಕಂದರೆ ದೇವರು ನಿಮ್ಮನ್ನು ಬಲಪಡಿಸ್ತಾ ಇದ್ದಾನೆ. ಮನುಷ್ಯರ ಬಲ ಬೇಡ ನಮಗೆ, ದೇವರು ಬಲಪಡಿಸಬೇಕು. ಪವಿತ್ರಾತ್ಮನು ಬಲಪಡಿಸುವಾಗ ದೊಡ್ಡ ಕಾರ್ಯ ಆಗ್ತದೆ. ಇವತ್ತು ದೇವರ ವಾಕ್ಯ ಬಹಳ ಚಂದವಾಗಿದೆ. ಆ ವಾಕ್ಯಗಳು ನುಡಿಯುವಾಗ ಏನಾಗ್ತದೆ ಅಂತ ಹೇಳುವುದಕ್ಕೆ ಇವತ್ತು ಒಂದು ದೊಡ್ಡ ಉದಾಹರಣೆ ದೇವರ ವಾಕ್ಯದಲ್ಲಿ ಉಂಟು. ಅದನ್ನು ನಾವು ಗಮನಿಸುವ, ಆ ವಾಕ್ಯಗಳನ್ನು ಕೇಳುವ, ಆ ವಾಕ್ಯ ಕೇಳಿ ಅದರಷ್ಟೇ ಆ ವಾಕ್ಯದ ನೆಲೆಗೊಂಡು ನೂರಷ್ಟು ಫಲ ಕೊಡುವ. ಮೊದಲನಾಗಿ ಪ್ರಾರ್ಥಿಸುವ, ದೇವರ ಪ್ರಸನ್ನತೆ ಮಹಿಮೆಯಲ್ಲಿ ಇರಲಿ, ದೇವರೇ ಮಾತನಾಡಲಿ, ಮನುಷ್ಯರ ಜ್ಞಾನ ಬೇಡವೇ ಬೇಡ. ಕರ್ತ ನಿನಗೆ ಸ್ತೋತ್ರವಾಗಲಿ. ಅಪ್ಪ, ನಾನು ನಿನ್ನನ್ನು ಎದುರುಗಡೆ ಇಟ್ಟುಕೊಳ್ತಾ ಇದ್ದೀನಿ ಸ್ವಾಮಿ. ನನ್ನ ಮುಂದೆ ನೀನು ಹೊರಡಬೇಕಾಗಿ ಪ್ರಾರ್ಥಿಸ್ತಿದ್ದೀನಿ. ನೀನು ಎದ್ದು ಹೊರಡುವಾಗ ವೈರಿಗಳು ಚದರಲ್ಪಡ್ತವೆ, ರೋಗಗಳು ಚದರಲ್ಪಡ್ತವೆ, ಕೆಟ್ಟ ಸಮಸ್ಯೆಗಳು ಚದರಲ್ಪಡ್ತವೆ. ದೇವರ ಮಕ್ಕಳಿಗೆ ಶುಭ ಉಂಟಾಗ್ತದೆ, ಸಮೃದ್ಧಿ ಉಂಟಾಗ್ತದೆ, ಅಷ್ಟೇ ಅಲ್ಲ ಸಮೃದ್ಧಿ ಉಂಟಾಗ್ತದೆ. ಯೇಸುವಿನ ನಾಮದಲ್ಲಿ ಶುಭದಾಯಕವಾಗಿ ನಡೆಸು ಅಪ್ಪ ತಂದೆ. ನಾನು ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ ಸ್ವಾಮಿ. ನಿನ್ನ ಹತ್ತಿರ ಬರುವವರೆಗೆ ನೀನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನಿನ್ನ ವಚನವು ಶ್ರೇಷ್ಠವಾದದ್ದು. ನಾವು ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಸೈತಾನನು ನಿಮ್ಮನ್ನು ಬಿಟ್ಟು ತೊಲಗುವನು. ಹೌದು ಸ್ವಾಮಿ, ಈ ಸಮಯದಲ್ಲಿ ಎಲ್ಲರನ್ನು ದೇವರ ಸಮೀಪಕ್ಕೆ ನಾನು ತರ್ತಾ ಇದ್ದೇನೆ. ನಿನ್ನ ಪ್ರಸನ್ನತೆ, ನಿನ್ನ ರಕ್ತ ಕೋಟೆಯಲ್ಲಿ ನಡೆಸು. ಘನತೆ ಪ್ರಭಾವ ಮಾನ ಮಹಿಮೆ ನಿಂಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ಜೀವಳ ಪರಲೋಕದ ತಂದೆಯೇ, ಆಮೇನ್. Praise God. ಇವತ್ತು ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 24ನೇ ಅಧ್ಯಾಯದಲ್ಲಿ ವಚನ ನಾವು 25ನೇ ವಚನವನ್ನು ಓದಿಕೊಳ್ಳುವ. ಪೌಲನು ಸುನೀತಿ, ದಯೆ, ಮುಂದಣ ನ್ಯಾಯ ವಿಚಾರಣೆ ಇವುಗಳ ವಿಷಯವಾಗಿ ಪ್ರಸ್ತಾಪಿಸುತ್ತಿದ್ದಾಗ ಫೆಲಿಕ್ಸನು ಭಯಗ್ರಸ್ತನಾಗಿ ಅವನಿಗೆ, ಸದ್ಯಕ್ಕೆ ಸಾಕು, ಸದ್ಯಕ್ಕೆ ಹೋಗು, ಸಮಯ ದೊರಕಿದಾಗ ನಿನಗೆ ಕರೆಸುವೆನು ಎಂದು ಹೇಳಿದನು. ಇಲ್ಲಿ ಫೆಲಿಕ್ಸನು ಅವನು ಅರಸನಾಗಿದ್ದನು. ಅರಸನಾಗಿರುವಾಗ ಪೌಲನ ಹತ್ರ ಬಂದುಕೊಂಡು ಯಾಕೆ ಪೌಲನನ್ನು ಸೆರೆಮನೆಗೆ ಹಾಕಿದ್ದಾರೆ ಈ ವಿಷಯದಲ್ಲಿ ಪೌಲನ ಹತ್ರ ಬಂದು ಮಾತನಾಡಲಿಕ್ಕೆ ಇಷ್ಟಪಡ್ತಾನೆ. ಫೆಲಿಕ್ಸನು ಮತ್ತೊಂದು ಇದೆ, ಫೆಲಿಕ್ಸನಲ್ಲಿ ಅವನು ಏನು ಮಾಡಿದಾನಂದರೆ, ಪೌಲನಿಂದ ಏನಾದರೂ ನನಗೆ ಲಾಭ ದೊರೀತದೆ ಅಂತ ಹೇಳುವಂಥ ಉದ್ದೇಶದಿಂದ ಕೂಡ ಬಂದಿದ್ದಾನೆ.
ಆಯ್ತಾ? ಈ ಸಮಯದಲ್ಲಿ ದೇವರಾತ್ಮನು ಪೌಲನ ಮುಖಾಂತರ ಮಾತನಾಡುವುದನ್ನು ಕೇಳಿ ಫೆಲಿಕ್ಸನು ಭಯಗ್ರಸ್ತನಾಗ್ತಾನೆ. ಯಾವ ವಿಷಯದಲ್ಲಿ ಮಾತನಾಡ್ತಾನೆ ಪೌಲ? ಪೌಲ ಹೇಳ್ತಾನೆ, ಸುನೀತಿ ದಯೆ ಸುನೀತಿ ದಯೆ ಮುಂದಣ ನ್ಯಾಯ ತೀರ್ಪಿನ ವಿಚಾರಣೆ ಇವುಗಳ ವಿಷಯವಾಗಿ ಪ್ರಸ್ತಾಪಿಸಿದಾಗ ಫೆಲಿಕ್ಸನು ಭಯಗ್ರಸ್ತನಾಗಿದ್ದನು. ಸುನೀತಿ, ದಯೆ, ಮುಂದಣ ನ್ಯಾಯ ತೀರ್ಪಿನ ವಿಷಯವಾಗಿ ಪ್ರಸ್ತಾಪಿಸುವಾಗ, ಮಾತನಾಡುವಾಗ, ಪ್ರೆಸೆಂಟೇಷನ್ ಮಾಡುವಾಗ ಫೆಲಿಕ್ಸನು ಭಯಕ್ರಾಂತನಾದನು. ಅವನ ಉದ್ದೇಶ ಏನಿದಿತ್ತು ಫೆಲಿಕ್ಸನದು? ಅರಸ ನಮ್ಮ ಹಾಗೆ ಸಾಮಾನ್ಯನವನಲ್ಲ. ಈಗ ಪೌಲ ಅರಸನ ಜೊತೆಯಲ್ಲಿ ಮಾತನಾಡುತ್ತಿರುವುದು ದೇವರ ನೀತಿಯ ವಿಷಯದಲ್ಲಿ, ದಯೆ ವಿಷಯದಲ್ಲಿ ಅಷ್ಟೇ ಅಲ್ಲ, ನ್ಯಾಯ ತೀರ್ಪಿನ ವಿಷಯದಲ್ಲಿ ಮಾತನಾಡುವಾಗ ಇಲ್ಲಿ ಪವಿತ್ರಾತ್ಮನು ಮಾತನಾಡ್ತಾ ಇದ್ದಾನೆ. ಪವಿತ್ರಾತ್ಮನ ಕಾರ್ಯಗಳು. ಅರಸನು ಕೂಡ ಕಂಪಿಸಿದನು, ಭಯಗ್ರಸ್ತನಾಗಿ ಸದ್ಯಕ್ಕೆ ಸಾಕು, ಸದ್ಯಕ್ಕೆ ಹೋಗು, ಸಮಯ ಇದ್ರೆ ಕರೀತೇನೆ. ದೇವ ಮಕ್ಕಳೇ, ಈ ವಾಕ್ಯದಲ್ಲಿ ನೀವು ಲೋಕದಲ್ಲಿ ಮಾತನಾಡಬೇಕಾಗಿದೆ. ಈ ಮೂರು ವಾಕ್ಯಗಳು ಏನು ಕಾರ್ಯ ಮಾಡ್ತದೆ ಅಂದರೆ ಬೆಂಕಿಯಾಗಿ ಕಾರ್ಯ ಮಾಡ್ತದೆ. ಮೊದಲನೇದಾಗಿ ಸುನೀತಿ. ಸುನೀತಿ ಅಂದರೆ ಏನು? ನಾವು ಮೊದಲು ಓದಿಕೊಳ್ಳುವ ರೋಮಪುರದವರಿಗೆ ಬರೆದಂತಹ 3ನೇ ಅಧ್ಯಾಯದಲ್ಲಿ ಅಲ್ಲಿ 10ನೇ ವಚನದಿಂದ ನಾನು ಓದಿಕೊಳ್ತೇನೆ. ರೋಮಾಪುರ 3ನೇ ಅಧ್ಯಾಯ 10ನೇ ವಚನದಿಂದ, ನೀತಿವಂತನು ಒಬ್ಬನೂ ಇಲ್ಲ. ಓಕೆ, ಇದು ಶಾಸ್ತ್ರದಲ್ಲಿ ಬರೆದಿರುವ ಮಾತುಗಳಿಗೆ ಸರಿಯಾಗಿ ಅವು ಯಾವುದೆಂದರೆ ಸರಿಯಾಗಿವೆ. ಅವು ಯಾವುದೆಂದರೆ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ತಿಳುವಳಿಕೆಯುಳ್ಳವನು ಇಲ್ಲ, ದೇವರನ್ನು ಹುಡುಕುವವನೂ ಇಲ್ಲ. ಎಲ್ಲರೂ ದಾರಿ ತಪ್ಪಿ ನಡೆಯುತ್ತಾರೆ, ಎಲ್ಲರೂ ಕೆಲಸಕ್ಕೆ ಬಾರದವರಾದರು, ಒಳ್ಳೆಯದನ್ನು ಮಾಡುವವನು ಇಲ್ಲ, ಒಬ್ಬನಾದರೂ ಇಲ್ಲ. ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ, ಅವರು ಅವರ ನಾಲಿಗೆಯಿಂದ ವಂಚನೆಯ ಮಾತುಗಳನ್ನಾಡುತ್ತಾರೆ. ಅವರ ತುಟಿಗಳ ಹಿಂದೆ ಹಾವಿನ ವಿಷವದೆ. ಅವರ ಕಾಲುಗಳು ರಕ್ತವನ್ನು ಸುರಿಸಲು ಆತುರ ಪಡುತ್ತವೆ. ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ, ಲೋಕದಲ್ಲಿ ನೀತಿವಂತರು ಒಬ್ಬನೂ ಇಲ್ಲ. ಅದರ ಅರ್ಥ ಏನು ಅಂದರೆ, ನಾನು ಹೇಳುವಂಥದ್ದು ಇಲ್ಲಿ ಸುನೀತಿ, ನೀನು ನೀತಿವಂತನಾಗದಿದ್ರೆ ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ, ಫೆಲಿಕ್ಸನ್ನೇ ಅರ್ಥ ಮಾಡಿಕೋ ಅಂತ ಪೌಲ ಹೇಳಿದನು. ಆಗ ಫೆಲಿಕ್ಸನಿಗೆ ದೇವರ ವಾಕ್ಯ ಪ್ರಕಟಣೆ ಆಗುವುದಕ್ಕಾಗಿ ರೋಮಪುರದವರ ಬರೆದಂಥ ಈ ವಾಕ್ಯದ ವಿಷಯದಲ್ಲಿ ಅವರು ಮಾತನಾಡಿರಬಹುದು. ಹೇಗೆ ನಾನು ಹಾಗಾದರೆ ಹೋಗುವುದು, ಎಲ್ಲ ಲೋಕದಲ್ಲಿರುವವರೆಲ್ಲ ನರಕಕ್ಕೆ ಹೋಗ್ತಾರಾ ಅಂತ ಕೇಳಿರಬಹುದು ಫೆಲಿಕ್ಸ. ಈ ಸಮಯದಲ್ಲಿ ಫೆಲಿಕ್ಸನಿಗೆ ಪೌಲ ಹೇಳುತ್ತಿರುವಂಥದ್ದು, ನೀತಿವಂತನಾಗದಿದ್ದರೆ ನೀನು ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಬೇಕು, ನೀತಿವಂತನೂ ಇಲ್ಲ, ಒಬ್ಬನೂ ಇಲ್ಲ, ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆ ನೀತಿವಂತನು ಒಬ್ಬನೇ. ಯೇಸು ಸ್ವಾಮಿ ಬಂದು ಈ ಲೋಕಕ್ಕೆ ನೀತಿಯನ್ನು ಕೊಟ್ಟು ಹೋಗಿದ್ದಾನೆ, ಸುನೀತಿಯನ್ನು ಕೊಟ್ಟು ಹೋಗಿದ್ದಾನೆ, ಆ ದಯೆಯನ್ನು ಕೊಟ್ಟು ಹೋಗಿದ್ದಾನೆ. ಅದನ್ನು ನಾನು ಇವತ್ತು ನಿಮಗೆ ಸಾರ್ತಾ ಇದ್ದೇನೆ. ಪೌಲನು ಕೇಳಿ, ಫೆಲಿಕ್ಸನು ಕೇಳಿ ಗಡಗಡನೆ ಕಂಪಿಸಿದನು. ಫೆಲಿಕ್ಸನು ಆ ವಿಷಯದಲ್ಲಿ ಕೇಳಿದ ತಕ್ಷಣವೇ ಭಯಗ್ರಸ್ತರಾಗೋದು. ಯಾಕೆಂದ್ರೆ ಆತನು ನೀತಿವಂತನಲ್ಲ ಅಂತ ಅವನಿಗೆ ಗೊತ್ತಾಯಿತು. ಸುನೀತಿ ಕ್ರಿಸ್ತನಿಂದಲೇ ಬರುವಂಥದ್ದು. ಅದಕ್ಕೆ ಲೋಕದಲ್ಲಿ ಇರುವ ಜನರು ಯಾವ ರೀತಿ ಇರ್ತಾರೆ ಅಂದರೆ, ಅವರು ನೀತಿವಂತರಾಗಿರುವುದಿಲ್ಲ, ಒಬ್ಬನೂ ಇಲ್ಲ, ತಿಳುವಳಿಕೆಯುಳ್ಳವನೂ ಇಲ್ಲ, ದೇವರನ್ನು ಹುಡುಕುವವನೂ ಇಲ್ಲ, ಎಲ್ಲರೂ ದಾರಿ ತಪ್ಪಿ ನಡೆಯುತ್ತಾರೆ, ಎಲ್ಲರೂ ಕೆಲಸಕ್ಕೆ ಬರದವರಾದರು, ಒಳ್ಳೆಯದನ್ನು ಮಾಡುವವನೂ ಇಲ್ಲ, ಒಬ್ಬನಾದರೂ ಇಲ್ಲ. ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ, ಅವರ ನಾಲಿಗೆಯಿಂದ ವಂಚನೆ ಮಾತುಗಳನ್ನು ಆಡುತ್ತಾರೆ. ಅವರ ಗಂಟಲು ತೆರೆದರೆ ಏನಾಗಿದಂತೆ? ಅಲ್ಲಿರುವುದು ಎಲ್ಲ ಕೆಟ್ಟತನವೇ. ಅಲ್ಲಿ ನೋಡು, ಅಲ್ಲಿ ಹೇಳ್ತಾರೆ, ಅವರ ಬಾಯಿ ಶಾಪದಿಂದಲೂ ಕ್ರೋಧದ ಮಾತುಗಳೆಂದು ತುಂಬಿ ಅದೇ, ಅವರ ಕಾಲುಗಳು ರಕ್ತವನ್ನು ಸುರಿಸಲು ಆತುರ ಪಡುತ್ತವೆ. ಈ ಮಾತುಗಳನ್ನು ಹೇಳುವಾಗ ಫೆಲಿಕ್ಸನಿಗೆ ಟೆನ್ಷನ್ ಆಗಿ ಹೋಯಿತು. ಯಾಕೆ ಈ ಸಂಗತಿಗಳು ಆತನು ಇದ್ದಾನು. ಆಗ ಫೆಲಿಕ್ಸನ್ ಕೇಳಿರ್ಬೋದು, ಹಾಗಾದರೆ ನಾನು ರಕ್ಷಣೆ ಹೊಂದಬೇಕು ಆದರೆ, ನಾನು ನೀತಿವಂತನಾಗಬೇಕಾದ್ರೆ ಏನು ಮಾಡಬೇಕು? ನಿಮ್ಮ ಮೇಲೆ ನಿಮ್ಮಲ್ಲಿ ಕೂಡ ಒಂದು ಪ್ರಶ್ನೆ ಇರಬೇಕು ಅಲ್ವಾ? ನಾನು ಖಂಡಿತವಾಗಿ ಅದಕ್ಕೆ ಉತ್ತರ ಕೊಡ್ತೇನೆ. ದೇವರ ವಾಕ್ಯ ಉತ್ತರ ಕೊಡ್ತದೆ. ನಿಜವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಲೋಕದಲ್ಲಿ ಇವತ್ತು ಈ ರೀತಿಯಾದ ಜನರು ಜೀವಿಸ್ತಾ ಇರುವಾಗ ಅವರಿಗೆ ನೀತಿವಂತರಾಗಬೇಕು. ನೀತಿವಂತನು ಮಾತ್ರ ಅವನು ಪರಲೋಕ ಹೋಗಲಿಕ್ಕೆ ಸಾಧ್ಯ. ಈ ನೀತಿವಂತನಾಗುವುದು ಹೇಗೆ? ವಚನ ರೋಮಪುರ 10ನೇ ಅಧ್ಯಾಯದಲ್ಲಿ, ಅಲ್ಲಿ ನಾನು 9ರಿಂದ ನಾನು ಓದುತ್ತೇನೆ. ರೋಮಪುರ 10ನೇ ಅಧ್ಯಾಯದಲ್ಲಿ 9ರಿಂದ. ಅದೇನೆಂದರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದಾನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರೆಯುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲವೆಂದು ಶಾಸ್ತ್ರವು ಹೇಳುತ್ತದಷ್ಟೇ. ಈ ವಿಷಯದಲ್ಲಿ ಯಹೂದರಿಗೂ ಗ್ರೀಕನಿಗೂ ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರಿಗೂ ಒಬ್ಬನೇ ಕರ್ತ, ಆತನು ತನ್ನ ನಾಮವನ್ನು ಹೇಳಿಕೊಳ್ಳುವವರಿಗೆ ಹೇರಳವಾಗಿ ಕೊಡುವವನಾಗಿದ್ದಾನೆ. ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದು ಬರೆದಿದೆ. ಕರ್ತನ ನಾಮ ಹೇಳಿಕೊಳ್ಳುವವರಿಗೆ, ಕರ್ತನ ನಾಮ ಯಾವುದು? ಅದೇ ಯೇಸುವಿನ ನಾಮ. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಹಲ್ಲೆಲೂಯ. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಬಂದ ನಾಮ. ಹಲ್ಲೆಲೂಯ. ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಬಂದ ನಾಮ. ಅನ್ಯನೆಂದು ತಳ್ಳದನ್ನ ಧನ್ಯನಾಗಿ ಮಾಡಲು ಬಂದ, ಅನ್ಯನೆಂದು ತಳ್ಳದನ್ನ ಧನ್ಯನಾಗಿ ಮಾಡಲು ಬಂದ ಪರಿಶುದ್ಧ ಉನ್ನತ ನಾಮ, ಪರಿಶುದ್ಧ ಪುಣ್ಯನಾಮ, ಪರಿಶುದ್ಧ ಪುಣ್ಯನಾಮ. ಹಲ್ಲೆಲೂಯ. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಯಾರೆಲ್ಲ ಪಾಪಿಯಾಗಿದ್ದಾರೆ, ಯಾರೆಲ್ಲ ಪಾಪದಲ್ಲಿದ್ದಾರೆ, ಅವರಿಗೆ ಪಾಪ ಪರಿಹಾರಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಯಾರೆಲ್ಲ ಯೇಸುವಿನ ನಾಮವನ್ನು ಆರೈಕೆ ಮಾಡಿ ಆತನ ಮೇಲೆ ನಂಬಿಕೆ ಇಡ್ತಾರೋ ಅವರಿಗೆ ರಕ್ಷಣೆ ಆಗುವುದು, ಪಾಪದಿಂದ ರಕ್ಷಣೆ. ಸಿಂಪಲ್. ನಿಮ್ಮ ದಾನ ಧರ್ಮಗಳು ಬೇಡ, ನಿಮ್ಮ ಕಾಣಿಕೆ ಅಥವಾ ಅದೆಲ್ಲ ದೇವರಾಜ್ಯಕ್ಕಾಗಿ ಮಾಡ್ರಿ ಬೇಡ ಅಂತ ಹೇಳುದಿಲ್ಲ. ಆದರೆ ಲೋಕದಲ್ಲಿ ಇರುವವರಿಗೆ ನಾನು ಹೇಳ್ತಾ ಇದ್ದೀನಿ, ನೀನು ರಕ್ಷಣೆ ಹೊಂದಬೇಕಾದ್ರೆ ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ನಿನಗೆ ರಕ್ಷಣೆ ಉಂಟಾಗ್ತದೆ. ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದಾನೆಂದು ಹೃದಯದಿಂದ ನಂಬಿದರೆ, ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆ ಆಗುವುದು. ಹೃದಯದಿಂದ ನಂಬಬೇಕು, ಯಾರ ಫೋರ್ಸ್ ಅಲ್ಲ, ಇದು ಮತಾಂತರ ಅಲ್ಲ, ಇದು ಮಾನಸಾಂತರವಾಗಿದೆ. ತುಂಬ ಜನರು ಇವತ್ತು ಏನೆಲ್ಲ ಹೇಳ್ತಾರೆ. ಇವತ್ತು ಸುವಾರ್ತೆ ಸಾರುವುದು ಯಾಕಂದ್ರೆ ನೀನು ತಿಳಿದುಕೋ ಫಸ್ಟು ಜ್ಞಾನದಿಂದ, ನಿನಗೆ ಯುಕ್ತವಾದದ್ದು ದೇವರು ಏನು ಮಾಡಿದ್ದಾನೆ, ಲೋಕದಲ್ಲಿ ಎಲ್ಲ ಗ್ರಂಥಗಳನ್ನು ಗ್ರಹಿಸಿಕೋ, ಅದರಲ್ಲಿ ಶ್ರೇಷ್ಠವಾದ ದೇವರ ವಾಕ್ಯಗಳು ನಿನಗೆ ಗೊತ್ತಾಗ್ತದೆ. ಆವಾಗ ನೀನು ನಿನಗೆ ಸರಿ ತೋರುವ ದಾರಿ, ಪರಲೋಕಕ್ಕೆ ಹೋಗುವ ದಾರಿ ಎಲ್ಲಿ ಸಿಗ್ತದೆ ಅದನ್ನು ಗಟ್ಟಿಯಾಗಿ ಹಿಡಿದುಕೋ. ಅದನ್ನು ಇವತ್ತು ನಾವು ಸಾರ್ತಿರುವುದು. ನಾನೇ ಮಾರ್ಗವು ಜೀವವು ಸತ್ಯವೂ ಹಾಕಿದ್ದಾನೆ ಯೇಸು ಸ್ವಾಮಿ, ಅದು ಆಗಿದ್ದಾನೆ ಯೇಸು ಸ್ವಾಮಿ, ಅದು ಹಾಕಿದ್ದಾನೆ. ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ, ಅಲ್ಲಿ ಕರೆಕ್ಟಾಗಿ ಹೇಳ್ತಿದೆ, ನೀನು ಯೇಸುವನ್ನು ಹೃದಯದಿಂದ ನಂಬಿದರೆ, ನಾವೇ ನಂಬಬೇಕು, ಇದು ಫೋರ್ಸ್ ಮಾಡ್ಲಿಕ್ಕೆ ಹಾಕುತ್ತಿಲ್ಲ. ಆವಾಗ ನಿನಗೆ ನೀತಿವಂತನಾಗುವಂಥ ಅಧಿಕಾರ ಸಿಗ್ತದೆ. ನೋಡಿ, ನಿನಗೆ ರಕ್ಷಣೆ ಆಗ್ತದೆ. ಅಷ್ಟೇ ಅಲ್ಲ, ಬಾಯಿಂದ ಅರಿಕೆ ಮಾಡುವಾಗ ನಂಬುವುದರ ಮೂಲಕ ನೀತಿಯು ದೊರೆಯುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆ ಆಗ್ತದೆ. ನಂಬುವುದರ ಮೂಲಕ ನೀತಿ, ಬಾಯಿಂದ ಅರಿಕೆ ಮಾಡುವಾಗ ರಕ್ಷಣೆ, ಎರಡು ಒಟ್ಟಿಗೆ ಆಗ್ತದೆ. ಆವಾಗ ಫೆಲಿಕ್ಸನು ಸುನೀತಿಯ ವಿಷಯದಲ್ಲಿ ಕೇಳಿ ಭಯಗ್ರಸ್ತನಾಗಿ ಬಿಟ್ಟನು. ಇವತ್ತು ಆ ರಕ್ಷಣೆ ಸಂದೇಶ ನಿಮಗೆ ಕೊಡ್ತಾ ಇದ್ದೇನೆ. ಆ ರಕ್ಷಣೆ ಸಂದೇಶ ಏನಂದರೆ, ನೀನು ಯೇಸುವನ್ನು ನಂಬುವಾಗ ನಿನ್ನ ಜೀವಿತವು ಪಾಪದಿಂದಲೂ, ರೋಗದಿಂದಲೂ, ಶಾಪದಿಂದಲೂ, ನರಕದಿಂದಲೂ, ಬೆಂಕಿಯಿಂದಲೂ, ಸಿಂಹದ ಬಾಯಿಯಿಂದಲೂ ಅಥವಾ ಈ ಲೋಕದ ಎಲ್ಲ ಕೆಟ್ಟ ಸಂಗತಿಗಳಿಂದ ನಿನಗೆ ಬಿಡುಗಡೆ ಉಂಟಾಗ್ತದೆ. ಅದು ಯಾವುದರಿಂದ? ನೀನು ದೇವರನ್ನು ಹೃದಯದಿಂದ ನಂಬುವಾಗ, ಬಾಯಿಂದ ಅರಿಕೆ ಮಾಡುವಾಗ ರಕ್ಷಣೆಯು ನೀತಿವಂತಿಕೆಯು ದೊರೆಯುತ್ತದೆ. ಆವಾಗ ಫೆಲಿಕ್ಸನಿಗೇನಂತು, ಯಪ್ಪ ಇದು ನಾನಿಲ್ಲ ಅಂತ ಹೇಳಿ ಅವನಿಗೆ ಗೊತ್ತಾಯಿತು. ಆವಾಗ 24ನೇ ಅಪೊಸ್ತಲರ ಕೃತ್ಯದಲ್ಲಿ 25ನೇ ವಚನದಲ್ಲಿ ಎರಡನೇ ಮಾತು ಪೌಲನು ಹೇಳ್ತಾನೆ. ಪೌಲನು ಸುನೀತಿ, ದಯೆ, ಮುಂದಣ ನ್ಯಾಯ ತೀರ್ಪಿನ ವಿಚಾರಣೆಯಾಗಿ ಇವುಗಳ ವಿಷಯವಾಗಿ ಪ್ರಸ್ತಾಪಿಸುವಾಗ ಫೆಲಿಕ್ಸನು ಭಯಗ್ರಸ್ತನಾಗಿ ಅವನಿಗೆ ಸದ್ಯಕ್ಕೆ ಹೋಗು, ಸಮಯ ದೊರಕುವಾಗ ನಿನ್ನನ್ನು ಕರೆಸುವೆನು ಎಂದು ಹೇಳಿದನು. ಸದ್ಯಕ್ಕೆ ಹೋಗು, ಸಮಯ ದೊರಕುವಾಗ ಭಯಗ್ರಸ್ತನಾಗಿ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಸುನೀತಿ ಇಲ್ಲದೆ, ದೇವರ ರಕ್ಷಣೆ ಇಲ್ಲದೆ, ದೇವರ ಒಂದು ನಿನಗೆ ನೀತಿ ಇಲ್ಲದೆ ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕಾಗುವುದಿಲ್ಲ. ಆ ನೀತಿ ದೊರೆಯುವುದು ಯೇಸು ಕ್ರಿಸ್ತನಲ್ಲಿ ಮಾತ್ರವೇ, ಬೇರೆ ಎಲ್ಲಿ ನಿನಗೆ ದೊರೆಯುವುದಿಲ್ಲ. ಅದಕ್ಕಾಗಿ ನಾವು ಕೂಗಿ ನಿಮಗೆ ಹೇಳುವ ಶಬ್ದ ಇದು. ದೇವರ ವಚನ ಸಿಗ್ತಾ ಇದೆ, ಫ್ರೀಯಾಗಿ ಸಿಗ್ತಾ ಇದೆ. ಗಟ್ಟಿಯಾಗಿ ಹಿಡಿದುಕೊಂಡು ನಿನ್ನ ರಕ್ಷಣೆ ಹೊಂದಿಕೋ. ಯಾರೇನು ಹೇಳ್ತಾರೆ ಅಂತ ಹೇಳಿಕೊಂಡು ಕಠಿಣ ಮಾಡಿಕೊಳ್ಳಬೇಡ. ಯಾಕೆ? ಅವರು ಹೇಗೂ ಹೋಗ್ತಾರೆ, ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತಾರೆ. ನೀನು ತಪ್ಪಿಸಿಕೊ, ನೀನು ತಪ್ಪಿಸಿಕೊ. ನಾವೆಲ್ಲರೂ ರಕ್ಷಣೆ ಹೊಂದಬೇಕಂತಲೇ ನಾವು ಸಾರುವುದು. ಕಠಿಣ ಮಾಡಿಕೊಂಡ್ರೆ ನಾವು ಏನು ಮಾಡಲಿಕ್ಕಾಗ್ತದೆ? ಅರ್ಥ ಆಯ್ತಾ? ಇಲ್ಲಿ ಜಾತಿ ಪಂಗಡ ಧರ್ಮ ಅಲ್ಲ, ಪರಲೋಕದ ವಿಷಯ ಇಲ್ಲಿ ಯಾವುದು ಬರುವುದಿಲ್ಲ. ಯೇಸು ಸ್ವಾಮಿ ಯಾವುದೇ ಜಾತಿಗೆ ಧರ್ಮಕ್ಕೆ ಸಂಬಂಧಪಟ್ಟವನಲ್ಲ. ಇಡೀ ಪ್ರಪಂಚವನ್ನು ಬಿಡುಗಡೆ ಮಾಡಲಿಕ್ಕಾಗಿ ಬಂದವನು, ಮನುಷ್ಯ ಕುಲ ಬಿಡುಗಡೆ ಮಾಡಲಿಕ್ಕೆ ಬಂದಂತಹ ದೇವರು. ಅದೇ ದಯೆ. ಅದು ದಯೆ ಯಾವುದು ನೋಡಿ, ಯೋಹಾನ 3ನೇ ಅಧ್ಯಾಯದಲ್ಲಿ ಆತನು ಕೊಟ್ಟ ದಯೆ ಯಾವುದು? ಯೋಹಾನ 3ನೇ ಅಧ್ಯಾಯದಲ್ಲಿ ಅಲ್ಲಿ ನಾನು 16ನೇ ವಚನದಿಂದ ಓದ್ತಾನೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು, ಎಷ್ಟೋ ದಯೆಯನ್ನಿಟ್ಟು, ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಒಬ್ಬನಾದರೂ ನಾಶವಾಗಬಾರದು, ಎಲ್ಲರೂ ನಿತ್ಯ ಜೀವ ಹೊಂದಬೇಕಂತ ಯಾವುದಕ್ಕೆ ಕೊಟ್ಟನು? ಕ್ರಿಶ್ಚಿಯನ್ಸ್ ಅನ್ನೋರಿಗೆ, christian ಅನ್ನೋರು ಇರಲಿಲ್ಲ. ಯೇಸು ಸ್ವಾಮಿ ಯಹೂದ್ಯನು, ಆಯ್ತಾ? ಅಲ್ಲಿಂದಲೇ ಯೇಸು ಕ್ರಿಸ್ತನ ನಂತರವಾಗಿ ಕ್ರಿಶ್ಚಿಯನ್ಸ್ ಅಂತ ಬಂದಿದ್ದು, ಬಟ್ರೆ ಅದಕ್ಕಿಂತ ಮುಂಚೆ ಅಲ್ಲ. ದೇವರು ಲೋಕದ ಮೇಲೆ ಈ ಪ್ರಪಂಚದ ಮೇಲೆ, ಈ ಪ್ರಪಂಚದಲ್ಲಿ ವಾಸಿಸುವ ಯಾವುದೇ ಜಾತಿ, ಕುಲ, ಭಾಷೆ, ಜನಾಂಗದವನಾಗಿರಬಹುದು. ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೇನೆ, ಯೇಸುವನ್ನು ನಿರಾಕರಿಸುವುದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಹೊತ್ತು ಜ್ಞಾನವನ್ನು ಇಟ್ಟುಕೊಂಡು, ಸ್ವಲ್ಪ ಹೊತ್ತು ದೇವರು ಕೊಟ್ಟ ಒಂದು ನಿಮ್ಮ ಜ್ಞಾನವನ್ನು ಉಪಯೋಗಿಸಿ ನಿನ್ನ ನಿರ್ಧಾರವನ್ನು ತಕೋ. ಯಾಕಂದರೆ ಇಲ್ಲವಾದರೆ ಹಿಂದಕ್ಕೆ ಬರದಂಥ ಸ್ಥಳಕ್ಕೆ ಹೋಗಬೇಕಾಗ್ತದೆ. ದೇವರ ದಯೆಯನ್ನು ಅಲಕ್ಷ್ಯ ಮಾಡಬೇಡ, ದೇವರ ನೀತಿಯನ್ನು ಅಲಕ್ಷ್ಯ ಮಾಡಬೇಡ. ಫೆಲಿಕ್ಸನು ಕಂಪಿತನು, ಫೆಲಿಕ್ಸನು ಭಯಗ್ರಸ್ತನಾದನು ಪೌಲನ ಮಾತುಗಳನ್ನು ಕೇಳಿ. ಇವತ್ತು ನಿನಗೆ ನಾನು ಹೇಳ್ತಾ ಇದ್ದೇನೆ, ಭಯಗ್ರಸ್ತನಾಗಬೇಡ, ಧೈರ್ಯದಿಂದ ಮುಂದೆ ಬಾ, ನಿನ್ನ ಹೆಜ್ಜೆಯನ್ನು ಮುಂದೆ ಇಡು. ಯೇಸುವೇ ದೇವರು. ರಕ್ಷಣಕ್ಕೆ ನಂಬುವಾಗ ನಿನಗೆ ನಂಬಿಕೆಯಿಂದ ಮೂಲಕವೇ ರಕ್ಷಣೆ, ನಿನ್ನ ನಂಬಿಕೆ ಮೂಲಕವೇ ನೀತಿಯು, ನಿನ್ನ ಅರಿಕೆ ಮೂಲಕ ರಕ್ಷಣೆ ಉಂಟಾಗ್ತದೆ. ದೇವರ ವಾಕ್ಯ ಎಷ್ಟು ಸುಂದರ ವಾಕ್ಯ. ಯೇಸುವಿನ ವಿಷಯ ಮಾತನಾಡುವುದಂದರೆ ಅಷ್ಟು ಸುಂದರ, ಅದರಷ್ಟು ಯಾವುದೇ ಇಲ್ಲ. ಆ ಭಾಗದಲ್ಲಿ ಬರುವಾಗ ಅದರಷ್ಟು ಸುಂದರವಾದ ಸಂಗತಿ ಇನ್ನು ಯಾವುದೂ ಇಲ್ಲ. ಮುಂದೆ ಹೋಗುವಾಗ ಅಲ್ಲಿ ಹೇಳ್ತಾ ಇದ್ದಾನೆ, ದೇವರು ತನ್ನ ಮಗನನ್ನು ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳಿಸಿಕೊಟ್ಟನು ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳಿಸಲಿಲ್ಲ. ಆತನನ್ನು ನಂಬುವವನಿಗೆ ತೀರ್ಪು ಆಗುವುದಿಲ್ಲ, ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದದ್ರಿಂದ ಆಗಲೇ ತೀರ್ಪು ಆಗಿ ಹೋಯಿತು. ಇನ್ನು ದೇವರು ನಂಬದು, ಯೇಸು ಯಾರು ನಂಬುದಿಲ್ವೋ ಅವ್ರ ತೀರ್ಪು ಆಗಿ ಹೋಗಿದೆ. ಅವರಿಗಿನ್ನು ಅವರು ಆಸೆ ಬಿಡುವುದು ಒಂದೇ, ಪರಲೋಕ ಆಸೆ ಇಲ್ಲ ಅಂತ ಅಷ್ಟೇ. ಯಾಕಂದರೆ ವಚನ, ದೇವರ ವಾಕ್ಯ ಅದು ಫೈನಲ್, ಅದರ ಹೊರಗೆ ಹೋಗುವುದಿಲ್ಲ, ಒಳಗೂ ಬರುವುದಿಲ್ಲ, ಆಯಿತಾ? ಎಡಕ್ಕೂ ಬಲಕ್ಕೂ ಹೋಗುವುದಿಲ್ಲ. ಮುಂದೆ ಹೋಗುವಾಗ ಆ ತೀರ್ಪು ಏನೆಂದರೆ, ಬೆಳಕು ಲೋಕಕ್ಕೆ ಬಂದಿದ್ದರು ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನು ಹೆಚ್ಚಾಗಿ ಪ್ರೀತಿಸಿದರು. ಕೆಟ್ಟದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ, ತಮ್ಮ ಕೃತ್ಯಗಳು ದುಷ್ಕೃತ್ಯಗಳಾಗಿ ತೋರಿ ಬಂದವೆಂದು ಬೆಳಕಿಗೆ ಬರುವುದಿಲ್ಲ. ಕೆಟ್ಟವರು ಏನು ಮಾಡ್ತಾರೆ? ಅವರು ಬೆಳಕನ್ನು ಇಷ್ಟಪಡುವುದಿಲ್ಲ. ಕೆಟ್ಟವರು ಹಾಗೆ ಅವರ ಮಾರ್ಗದಲ್ಲಿ ನೀವು ನೋಡಿ ನಡೆಯಬೇಡ್ರಿ. ದೇವರ ದಯೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ಮಾರ್ಗದಲ್ಲಿ ನಡೆಯಿರಿ. ಇವತ್ತು ನಾನು ನಿಮಗೆ ಏನು ಮಾಡ್ತಾ ಇದ್ದೇನೆ, ನಿಮಗೆ ಉತ್ತೇಜನ ಕೊಡ್ತಾ ಇದ್ದೇನೆ. ಸುನೀತಿ ಅದು ಯೇಸುವಿನಲ್ಲಿ ಮಾತ್ರ ಸಿಗ್ತದೆ. ದಯೆ, ಒಬ್ಬನೇ ಮಗನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಆ ಲೋಕದ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ, ಎಷ್ಟೋ ದಯೆಯನ್ನಿಟ್ಟು ತಾನೇ ಇಳಿದು ಬಂದನು ಮನುಷ್ಯನಾಗಿ. ಇನ್ನು ನಮಗೆ ಬಿಡುಗಡೆ ಮಾಡಲಿಕ್ಕೆ ಇನ್ನು ಯಾವ ಯಜ್ಞ ಬೇಕು ರೀ? ಇನ್ನು ನಮಗೆ ಬಿಡುಗಡೆ ಬೇಕಂತ, ನಾವು ಇನ್ನು ಪರಲೋಕ ಬೇಕಂತ ಯಾಕೆ ಆ ಸ್ಥಳ, ಈ ಸ್ಥಳ, ಈ ಪುಣ್ಯಕ್ಷೇತ್ರ, ಆ ಪುಣ್ಯಕ್ಷೇತ್ರ ಅಂತ ಓಡ್ತಾ ಇದ್ದೀರಿ? ದೇವರು ಎಂಥ ಕಾರ್ಯವನ್ನು ಮಾಡಿ ಮುಗಿಸಿದ ಮೇಲೆ, ಇಷ್ಟು ಚೆನ್ನಾಗಿ ಮಾಡಿ ಮುಗಿಸಿದ ಮೇಲೆ ಇನ್ನು ಯಾವುದಕ್ಕಾಗಿ ಓಡ್ತಾ ಇದ್ದೀರಿ?
Praise God. ತಪ್ಪಿಸ್ಕೊಳ್ರಿ, ನರಕದಿಂದ ತಪ್ಪಿಸ್ಕೊಳ್ರಿ. ಉತ್ತೇಜನ ಕೊಡ್ತಾ ಇದ್ದೇನೆ, ಸತ್ಯವನ್ನು ನಿಮಗೆ ನುಡಿತಾ ಇದ್ದೇನೆ. ಸತ್ಯ ನಿಮಗೆ ಬಿಡುಗಡೆ ಮಾಡಲಿ. ಆ ಸತ್ಯದಲ್ಲಿ ದೃಢವಾಗಿ ನಿಂತುಕೊಂಡು ಆ ಮಾರ್ಗದಲ್ಲಿ ನಡೆಯಿರಿ. ದೇವರು ನಿಮ್ಮನ್ನು ನೋಡ್ತಾ ಇದ್ದಾನೆ. ಖಂಡಿತವಾಗಿದ್ದರೆ ದೇವರು ನಿಮ್ಮ ಹೃದಯದ ಆಲೋಚನೆಗಳನ್ನು ಬಲ್ಲವತನಾಗಿದ್ದಾನೆ. ಆತನಿಗೆ ಅಗೋಚರವಾದದ್ದು, ಆತನಿಗೆ ತಿಳಿಯದಿರುವಂಥದ್ದು ಒಂದೂ ಇಲ್ಲ, ನಿನ್ನಲ್ಲಿ ಆಗಲಿ ನನ್ನಲ್ಲಾಗಲಿ. Praise God. ಮುಂದೆ ನಾವು ಹೋಗುವಾಗ ಇನ್ನು ಏನಿದೆ, ಆತನು ಅವನು ಏನು ವಿಷಯದಲ್ಲಿ ಮಾತನಾಡಿದರು ಪೌಲ? ಒಂದು ಸುನೀತಿ ವಿಷಯ ನಾನು ಹೇಳಿದ್ದೇನೆ. ಸುನೀತಿ ಯಾವುದರಿಂದ? ಲೋಕದಲ್ಲಿ ಯಾರು ನೀತಿವಂತರಿಲ್ಲ. ಯೇಸುವನ್ನು ನಂಬುವಾಗ ನೀತಿವಂತನು ಪರಲೋಕ ಸಂಸ್ಥಾನಕ್ಕೆ ಅವನು ಏನಾಗ್ತಾನೆ? ಬರ್ತಾನೆ. ಎರಡನೇದಾಗಿ ದಯೆ. ದಯೆ ಎಲ್ಲಿಂದ ಬಂತು? ನಮ್ಮ ದಾನ ಧರ್ಮ, ನಮ್ಮ ಒಳ್ಳೆಯ ಕ್ರಿಯೆಗಳು, ನಮ್ಮದು ಯಾವುದೂ ಇಲ್ಲಿ ನಡೆಯುವುದಿಲ್ಲ. ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕದ ಮೇಲೆ ದೇವರು ಎಷ್ಟೋ ಪ್ರೀತಿನಿಟ್ಟು, ಯಾವುದರ ಮೇಲೆ? ಕ್ರಿಶ್ಚಿಯನ್ಸ್ ಅವರು ಇವರು ಅಂತ ಧರ್ಮದ ಮೇಲೆ ಅಲ್ಲ ರೀ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಎಲ್ಲರನ್ನು ಪ್ರೀತಿಸಿ, ದೇವರು ಎಲ್ಲರನ್ನು ಪ್ರೀತಿಸಿ ತನ್ನ ಒಬ್ಬ ನನ್ನ ಮಗನನ್ನು ಕೊಟ್ಟನು. ಅವನನ್ನು ನಿರಾಕರಿಸಿದರೆ ಹೋಯ್ತು, ಅವನ ತೀರ್ಪು ಆಗಿಬಿಟ್ಟಿತ್ತು. ಅವನನ್ನು ಒಪ್ಪಿಕೊಳ್ಳುವವನಿಗೆ ಏನಾಗ್ತದೆ? ದೇವರ ದಯೆ ಅವರಿಗೆ ದೊರಕ್ತದೆ. ನ್ಯಾಯ ತೀರ್ಪಿನ ದಿನ ದೇವರ ದಯೆಯು ನಿನಗೆ ದೊರಕಬೇಕು. ಹಾಗಾದರೆ ಯೇಸು ಕ್ರಿಸ್ತನ ಮಾರ್ಗದಲ್ಲಿ ನಡಿ. ಅದ ನಂತರ ನ್ಯಾಯ ತೀರ್ಪು. ನ್ಯಾಯ ತೀರ್ಪು ಏನು? ತುಂಬ ಜನರು ಈಗ ಗೊತ್ತೇ ಇಲ್ಲ. ಸತ್ತ ಮೇಲೆ ನರಕ, ಬೆಂಕಿ, ನ್ಯಾಯ ತೀರ್ಪು ಇದೆಲ್ಲ ಅಂತ ಮಾತನಾಡ್ತಾರೆ. ಅದು ಹೇಗೆ ಆಗ್ತದೆ? ಇನ್ನು ಕೆಲವರು ಹೇಳುವುದು, ಮತ್ತೊಂದು ಸಲ ಹುಟ್ಟುವಾಗ ಕಾಗೆಯಾಗಿ ಹುಟ್ಟಿ ಬರ್ತೇನೆ, ಮತ್ತೊಂದು ಸಲ ಹುಟ್ಟುವಾಗ ನಾನು ಫಿಲ್ಮ್ ಸ್ಟಾರ್ ಆಗಿ ಹುಟ್ಟಿ ಬರಬೇಕು, ಮತ್ತೊಂದು ಹುಟ್ಟುವಾಗ ನಾನು ಇದೇ ಸ್ಥಾನಮಾನ ನನಗೆ ದೇವರು ಕೊಡಲಿ ಅಂತ ಹೇಳಿಕೊಂಡು ಕೆಲವರೆಲ್ಲ, ನಾನು ಕೆಲವೊಂದು ಸಲ ನಾನು ನೋಡಿದ್ದೇನೆ ಕೆಲವೊಂದು ಸಂಗತಿಗಳು. ಒಂದು ದಿನ ಒಂದು ಪ್ರೋಗ್ರಾಮ್ ನೋಡ್ತಾ ಇರುವಾಗ, ನೀನು ಇನ್ನೊಂದು ಜನ್ಮ ಆಗಬೇಕಾದ್ರೆ ನಿನಗೆ ಏನು ಆಗಬೇಕು ಅಂತ ಆಸೆ. ಹಲೋ, ಇನ್ನೊಂದು ಜನ್ಮ ಆಗೋದಿಲ್ಲ ಈ ಭೂಲೋಕದಲ್ಲಿ. ಒಂದೇ ಸಲ ಮರಣ ಆದ ಮೇಲೆ ನ್ಯಾಯ ತೀರ್ಪು, ಆದ ನಂತರ ಬೆಂಕಿ ಅಥವಾ ಪರಲೋಕ. ನೀನು ನಿನ್ನ ಕೈಯಲ್ಲಿರುವುದೀಗ. ಒಂದೇ ಸಲ ಮರಣ ಆದ ಮೇಲೆ ನ್ಯಾಯ ತೀರ್ಪು. ಅರ್ಥ ಮಾಡ್ಕೊಳ್ರಿ. ನ್ಯಾಯ ತೀರ್ಪಿನ ಮುಂದೆ ದೇವರ ಮುಂದೆ ನಿಲ್ಲಬೇಕು. ಯೇಸು ಕ್ರಿಸ್ತನು ಸಿಂಹಾಸನದಲ್ಲಿ ಆಸೀನನಾಗಿರ್ತಾನೆ, ಅವನ ಮುಂದೆ ನೀವು ಲೆಕ್ಕ ಕೊಡಬೇಕು. ನಮ್ಮ ವಿಷಯವಾದ ಕೃತ್ಯಗಳ ವಿಷಯವಾದ ನಮ್ಮ ವಿಷಯವಾದ ಪುಸ್ತಕಗಳು ತೆರೆಯಲ್ಪಡ್ತವೆ. ಅದರಲ್ಲಿ 5 ಪುಸ್ತಕಗಳು: ಜೀವಬಾಧರೆ ಪಟ್ಟಿ, ಎರಡನೇದು ಪವಿತ್ರ ಪುಸ್ತಕ, ಮೂರನೇದು ಕಣ್ಣೀರಿನ ಪುಸ್ತಕ, ನಾಲ್ಕನೇ ದಿನಚರಿ ಪುಸ್ತಕ. ಈ ಪುಸ್ತಕಗಳು ತೆರೆಯಲ್ಪಟ್ಟು ಜನರಿಗೆ ಆ ಮುಖ ಅಲ್ಲಿ ನೀನು ಏನು ಉತ್ತರ ಕೊಡುವವನಾಗಿರ್ತಿ. ನಿನಗೆ ದೇವರ ಮುಂದೆ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ತಪ್ಪಿಸ್ಕೊಳ್ಬಹುದು, ಏಯ್ ನಾನು ಅಂತ. ಹೇಗೆ? ಅಲ್ಲಿ ಯಾರೂ ಇಲ್ಲ, ಹೇಳಲಿಕ್ಕೆ ಆಗುವುದಿಲ್ಲ. ಇಲ್ಲಿನ ನ್ಯಾಯಾಧಿಪತಿಯಲ್ಲ ಲಂಚ ತಗೊಳ್ಳುವವರು, ಇಲ್ಲಿನ ಅಧಿಕಾರಿಗಳ ಥರ ಅಲ್ಲ ಇರುವುದು.
ನ್ಯಾಯ ಬೇಕಾದರೂ ಮೇಲೆ ಕೆಳಗೆ ಹೇಗೂ ಮಾಡಬಹುದು. ಅಲ್ಲಿ ಹೋದ ಮೇಲೆ ಒಬ್ಬನೇ ನ್ಯಾಯಾಧಿಪತಿ, ಅದು ಯೇಸು ಕ್ರಿಸ್ತನು. ಯಾಕೆ? ಆತನು ಮನುಷ್ಯ ಕುಮಾರನಾಗಿ ಇಳಿದು ಬಂದನು. ಮನುಷ್ಯನಿಗೆ ಆತನಿಗೆ ಅಧಿಕಾರ ಉಂಟು. ಯಾಕೆಂದರೆ ಆತನು ಮನುಷ್ಯನಾಗಿ ಜೀವಿಸಿ ತೋರಿಸಿದ್ದಾನೆ. ಮನುಷ್ಯನು ಅವನ ಮುಂದೆ ಯಾವನೂ ಕೂಡ ಬಾಯಿ ತೆಗಿಲಿಕ್ಕೆ ಆಗುವುದಿಲ್ಲ. ಇದು ಫೆಲಿಕ್ಸನಿಗೆ ಪೌಲ ಹೇಳಿದ್ದು. ಇದು ಯಾರಿಗೆ? ಫೆಲಿಕ್ಸನಿಗೆ. ಫೆಲಿಕ್ಸ್ ಕಂಪಿಸಿದನು, ಭಯಗ್ರಸ್ತನಾದನು. ಯಪ್ಪ, ಇದು ಏನಪ್ಪ, ಈಗ ನಾನು ಹೇಗೆ ಜೀವಿಸಬೇಕು? ಓಡಿಬಿಟ್ಟನು ಅಲ್ಲಿಂದ. ಆದರೆ ಒಂದು ಮಾತ್ರ ಸತ್ಯ, ಪೌಲನು ಮಾತ್ರ ಅವನು ಸತ್ಯವನ್ನು ಹೇಳಿ ತನ್ನ ಕೈಗಳನ್ನು ತೊಳೆದುಕೊಂಡನು. ಯಾಕೆ? ಇನ್ನು ಫೆಲಿಕ್ಸನಿಗೆ ಬಿಟ್ಟುದು ಹೇಗೆ ನಿಲ್ಲಬೇಕು ಅಂತ. ದೃಢವಾಗಿ ನಿಂತರೆ ಫೆಲಿಕ್ಸನಿಗೆ ನಿತ್ಯ ಜೀವ, ಅವನನ್ನು ತ್ಯಜಿಸಿದ್ರೆ ಓಕೆ. ಮುಂದೆ ನ್ಯಾಯ ತೀರ್ಪು ಹೇಗಿರ್ತದೆ ಓದಿಕೊಳ್ಳುವ. 2 ಕೊರಿಂಥ 5ನೇ ಅಧ್ಯಾಯದಲ್ಲಿ ವಚನ 10 ಓದಿಕೊಳ್ತೇನೆ ನೋಡಿ. ತುಂಬ ಜನರಿಗೆ ಗೊತ್ತಿಲ್ಲ, ಮತ್ತೊಂದ್ಸಲ ಹುಟ್ಟುವುದು ಬದುಕುವುದು ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಓದಿ ವಾಕ್ಯ ಏನು ಬರೆದಿದೆ ಅಂತ. 2 ಕೊರಿಂಥ 5ನೇ ಅಧ್ಯಾಯ 10ನೇ ವಚನ. ಯಾಕಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಸ್ಥಾನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಪ್ರತಿಯೊಬ್ಬನು ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ, ಒಳ್ಳೆಯದು ಯಾವುದು? ಯೇಸು ಕ್ರಿಸ್ತನ ನಂಬುವುದು, ಆತನ ಮಾರ್ಗದಲ್ಲಿ ನಡೆಯುವುದು, ಅದು ದೇವರಿಗೆ ಮೆಚ್ಚುಗೆಯಾದ ಕೆಲಸ, ಅದೇ ಒಳ್ಳೆಯದು. ಕೆಟ್ಟದ್ದು ಯಾವುದು? ಯೇಸು ಕ್ರಿಸ್ತನನ್ನು ನಿರಾಕರಿಸಿ ಈ ಲೋಕದಲ್ಲಿ ಯೇಸುವಿನ ಮಕ್ಕಳ ವಿರುದ್ಧವಾಗಿ ಹೋರಾಡುವುದೇ ಅದು ಕೆಟ್ಟದ್ದಾಗಿದೆ. ಎರಡೇ ಇಲ್ಲಿ, ಒಳ್ಳೆಯದು ಕೆಟ್ಟದು. ನಾನು ಸಣ್ಣ ರೀತಿಯಲ್ಲಿ ನಿಮಗೆ ಹೇಳಿದ್ದು. ಯೇಸುವಿನ ಮಾರ್ಗದಲ್ಲಿ ನಡೆದು ಒಳ್ಳೆಯ ಕಾರ್ಯಗಳನ್ನು ಭೂಲೋಕದಲ್ಲಿ ಮಾಡಿ ದೇವರಿಗೆ ನೀನು ಸಾಕ್ಷಿಯಾಗಿ ಜೀವಿಸಿ, ಬೆಳಕಾಗಿ ಜೀವಿಸಿ, ದೇವರ ಮಹಿಮೆ ನೀನು ಪ್ರಚಾರಪಡಿಸುವುದಾದರೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನಲ್ಲಿದೆ. ಈ ವಾಕ್ಯದ ಅನುಸಾರ ಜೀವಿಸುವುದಾದರೆ ನೀನು ದೇವರ ರಾಜ್ಯದಲ್ಲಿ ಒಳ್ಳೆಯದಕ್ಕಾಗಿ ನೀನು ನಿಲ್ತಿ, ಒಳ್ಳೆಯ ಫಲ ಪಡುವುದಕ್ಕಾಗಿ ನಿಲ್ತಿ. ಯಾವನಾದರೂ ಯೇಸುವನ್ನು ತ್ಯಜಿಸಿ ಅವನ ವಾಕ್ಯಕ್ಕೆ ವಿರುದ್ಧವಾಗಿ ನಿಲ್ಲುವುದಾದರೆ ದೇವರ ರಾಜ್ಯದಕ್ಕಾಗಿ ಕೆಟ್ಟದಕ್ಕಾಗಿ ಅವನು ನಿಲ್ಲಬೇಕಾಗ್ತದೆ. ಒಳ್ಳೆಯದಂದರೆ ಇಷ್ಟೇ, ದೇವರ ನ್ಯಾಯಸ್ಥಾನದ ಮುಂದೆ ಒಳ್ಳೆಯದು ಕೆಟ್ಟದಕ್ಕಾಗಿ ನೀನು ಯಥಾಸ್ಥಿತಿಯಲ್ಲಿ ನಾವೆಲ್ಲರೂ ಕ್ರಿಸ್ತನ ಮುಂದೆ ಕಾಣಿಸಿಕೊಳ್ಳಬೇಕಾಗಿದೆ. ಮುಂದಿನ ವಚನ ನಾನು ಓದುವುದಾದರೆ ಇಬ್ರಿಯ, ಇದು ವೆರಿ ಇಂಪಾರ್ಟೆಂಟ್ ವಚನ. ತುಂಬ ಜನರು ಏನು ಮಾಡ್ತಾರೆ, ಕಾಗೆಯಾಗಿ ಹುಟ್ಟುತ್ತೇನೆ, ಕೋಳಿಯಾಗಿ ಹುಟ್ಟುತ್ತೇನೆ, ನಾನು ಮತ್ತೊಂದು ಸಲ ಶ್ರೀಮಂತ ವ್ಯಕ್ತಿಯಾಗಿ ಹುಟ್ಟುತ್ತೇನೆ, ನಾನು ದೊಡ್ಡ ಕ್ರಿಕೆಟಿಗನಾಗ್ತೇನೆ, ನಾನು ಫಿಲ್ಮ್ ಸ್ಟಾರ್ ಆಗ್ತೇನೆ, ನಾನು ಏನಾಗ್ತೇನೆ ಹೇಳ್ರಿ, ಏನಾಗ್ತೀರಾ? ಬಿಸ್ನೆಸ್ ಮ್ಯಾನ್ ಇನ್ನು ಬರ್ಲಿಕ್ಕೆ ಆಗೋದಿಲ್ವಾ? ಇನ್ನು ಬರಲಿಕ್ಕೆ ಆಗೋದಿಲ್ಲ ಸ್ವಾಮಿ. ಇನ್ನು ನಿನ್ನ ಆಲೋಚನೆ ಬಿಟ್ಟು ಬಿಡು, ಡಿಲೀಟ್ ಮಾಡು. ಯಾಕೆ ಇವತ್ತು ಕೇಳಿದ ಮೇಲೆ ಇನ್ನು ಹುಟ್ಟುವುದಲ್ಲ, ಇನ್ನು ಪರಲೋಕದಲ್ಲಿ ನಿತ್ಯ ನಿತ್ಯ ಜೀವಿಸುವುದಕ್ಕಾಗಿ ಪ್ಲ್ಯಾನ್ ಮಾಡು. ಇಲ್ಲಿ ಹುಟ್ಟಿ ಬರುವುದಕ್ಕಾಗಿ ಪ್ಲ್ಯಾನ್ ಮಾಡಬೇಡ. ಇಲ್ಲಿ ಏನಿದೆ ಕಸ, ಈ ಭೂಲೋಕದಲ್ಲಿ ಏನಿದೆ? ಇಲ್ಲಿರುವ ಕಸ ಮಾತ್ರ, ಏನೂ ಇಲ್ಲ. ಆಯಿತಾ? ನಿನ್ನ ಕೈಯಲ್ಲಿ ಏನು ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ತಗೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಕಣ್ಣಿನ ಆಸೆ ಬದುಕಲು ಡಂಬ ಅಷ್ಟೇ. ಅಯ್ಯೋ ಅವನೆಂಥ ಶ್ರೀಮಂತ, ಅವನೆಂಥ ಫಿಲ್ಮ್ ಸ್ಟಾರ್, ಅವನ ಹಿಂದೆ 4 ಜನ, 10 ಜನ, ಒಂದೆರಡು ಕಾರಲ್ಲಿ ಹೋಗಿ, ನೀನು ಯಾವ ಕಾರಲ್ಲಿ ಹೋದರೆ ಕಾರಲ್ಲಿ ಬರುವ ಅನುಭವ ಒಂದೇ, ನಾನು ಕಾರಲ್ಲಿ ಇದ್ದೇನೆ ಅಂತ ಅಷ್ಟೇ. ಸ್ವಲ್ಪ ಸ್ಪೀಡ್ ಹೋಗ್ಬೋದು, ಸ್ವಲ್ಪ ಕಂಫರ್ಟೇಬಲ್ ಆಗ್ಬೋದು ಕೆಲವೊಂದು ಸಂಗತಿ ಅಷ್ಟೇ. ಅದರಲ್ಲಿ ಏನು ದೊಡ್ಡ ವಿಷಯ ಇರುವುದಿಲ್ಲ. ಆಯಿತಾ? ನಾವು ಸ್ವಲ್ಪ ಜ್ಞಾನಕ್ಕೆ ಬಂದರೆ ನಮಗಿದೆಲ್ಲವೂ ವ್ಯರ್ಥವೇ ವ್ಯರ್ಥ, ವ್ಯಾನಿಟಿ ಅಂತೆ. ಪ್ರಸಂಗ ಹೇಳ್ತಾನೆ, ವ್ಯರ್ಥವೇ ವ್ಯರ್ಥ, ಭೂಲೋಕದಲ್ಲಿ ಎಲ್ಲ ಮನುಷ್ಯರು ಮಾಡುವ ಕಾರ್ಯಗಳು ವ್ಯರ್ಥವೇ ವ್ಯರ್ಥ, ಎಲ್ಲ ವ್ಯರ್ಥ ಅಂತೆ. ಅವನು ಏನು ತಗೊಂಡು ಹೋಗುವುದಿಲ್ಲ. ಅದು ನಾನು ಹೋಗುವುದಿಲ್ಲ. ಈಗ ನಾನು ನ್ಯಾಯ ತೀರ್ಪಿನ ವಿಷಯದಲ್ಲಿ ಮಾತನಾಡ್ತೇನೆ. 9ನೇ ಅಧ್ಯಾಯ ಇಬ್ರಿಯ, ಅದರಲ್ಲಿ 27ನೇ ವಚನ. ಒಂದೇ ಸಾರಿ ಸಾಯುವುದು, ಒಂದೇ ಸಾರಿ ಮರಣ, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೇನು ಕ್ರಿಸ್ತನು ಸಹ ಬಹು ಜನರಿಗೋಸ್ಕರ ಪಾಪಗಳು ಸತ್ತು ಪಾಪಗಳನ್ನು ಹೊತ್ತು ಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾತನು. ಒಂದೇ ಸಾರಿ ನ್ಯಾಯ ತೀರ್ಪು, ಒಂದೇ ಸಾರಿ ಆತನು ಮುಗಿಸಿ ಮಾಡಿಬಿಟ್ಟನು. ಈಗ ಯಾರೆಲ್ಲ ಆತನ ನಂಬಿ ಆತನ ಮಾರ್ಗದಲ್ಲಿ ವಾಕ್ಯಾನುಸಾರವಾಗಿ ಜೀವಿಸಬೇಕು, ಆವಾಗ ನಿಮಗೆ ಬಿಡುಗಡೆ. ಇಲ್ಲಿ ನೋಡಿ, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ನೇಮಕವಾಗಿದೆ. ಒಂದೇ ಸಾರಿ ಮರಣ, ಆಮೇಲೆ ನ್ಯಾಯ ತೀರ್ಪು. ನಾವು ಹೇಳ್ತೇವೆ ಮರಣ, ನ್ಯಾಯ ತೀರ್ಪು, ನರಕ ಮತ್ತು ಸ್ವರ್ಗ ಅಂತ. ಯಾವಾಗಲೂ ಪ್ರಾರ್ಥನೆ ಮಾಡುವಾಗ ಹೇಳುವಂಥ ವಿಷಯ. ನನ್ನ ಹಿಂದಿನ ಕಾಲದಲ್ಲಿ ಇರುವ ಸಂಪ್ರದಾಯ ಕುಟುಂಬದಲ್ಲಿ ಇರುವಾಗ ನಿಜವಾಗಿ ಹೇಳುವಂಥ ಸಂಗತಿ. ಆದರೆ ನೀನು ಮರಣ ಅದು ತಪ್ಪಿಸ್ಕೊಳ್ಬೇಕು, ನೀನು ಯೇಸುವಿನ ಪಾದಕ್ಕೆ ಬರಬೇಕು, ನಿನ್ನ ಮರಣವನ್ನು ಜಯಿಸ್ತಿ, ನೀನು ಜೀವವಾಗಿರ್ತಿ. ಆವಾಗ ಜೀವವಾದ ಮೇಲೆ ನ್ಯಾಯ ತೀರ್ಪು ನಿನ್ನ ಮೇಲೆ ಬರುವುದಿಲ್ಲ. ಯಾಕೆ? ನೀನು ಯೇಸುವನ್ನು ನಂಬುವುದರಿಂದ ದೇವರ ದಯೆ ನಿನಗೆ ಇಳಿದು ಬಂದಿದೆ. ತಂದೆ ಮಗ ಪವಿತ್ರಾತ್ಮ ನಾಮದಲ್ಲಿ ನೀರಿನಲ್ಲಿ ಮುಳುಗಿ, ಮತ್ತೊಮ್ಮೆ ಹೇಳ್ತೇನೆ, ದೀಕ್ಷಾಸ್ನಾನ ತಗೊಳ್ಬೇಕು. ಆವಾಗ ನೀನು ನರಕವನ್ನು ತಪ್ಪಿಸಿಕೊಳ್ತಿ, ನಿನಗೆ ಪ್ರಮೋಷನ್ ಪರಲೋಕಕ್ಕೆ. ಅದಕ್ಕೆ ಫೆಲಿಕ್ಸನ ಮುಂದೆ ಏನು ಪೌಲನು ನುಡಿದನು, ದೇವರ ಸುನೀತಿ, ದೇವರ ದಯೆ, ದೇವರ ನ್ಯಾಯ ತೀರ್ಪಿನ ವಿಷಯದಲ್ಲಿ ಮಾತನಾಡುವಾಗ ಫೆಲಿಕ್ಸನು ಭಯಗ್ರಸ್ತನಾದನು. ಇವತ್ತು ನಿಮ್ಮ ಮುಂದೆ ಅದೇ ವಚನವನ್ನು ನಾನು ತಂದು ಬಂದಿದ್ದೇನೆ. ನೀವು ಭಯಗ್ರಸ್ತರಾಗುವುದು ಬೇಡ, ಪಾಪದ ಜೀವಿತವನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಇಲ್ಲವಾದರೆ ಇಲ್ಲಿ ಹೇಳಿದ ವಾಕ್ಯಗಳ ಅನುಸಾರವಾಗಿ ಆಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯಗಳು ಗಟ್ಟಿಯಾಗಿ ಇಟ್ಟುಕೊಳ್ಳ್ರಿ. ದೇವರು ಮಹಿಮೆಯಾಗಿ ನಡೆಸಲಿ. ನಾನು ನಿಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸುನೀತಿ ಇದೆ, ದಯೆ, ನ್ಯಾಯ ತೀರ್ಪು, ಈ ಮೂರು ವಿಷಯದಲ್ಲಿ ನಾನು ಸ್ಪಷ್ಟವಾಗಿ ಮಾತನಾಡಿದ್ದೇನೆ. ಯೇಸು ಕ್ರಿಸ್ತನೇ ಆ ನೀತಿಯನ್ನು ಕೊಡ್ಲಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತರ ಮುಖಾಂತರ ದಯೆ, ಯೇಸು ಕ್ರಿಸ್ತರ ಮುಖಾಂತರವಾಗಿ ನ್ಯಾಯ ತೀರ್ಪಿನಲ್ಲಿ ನೀನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ.
ಪ್ರಾರ್ಥಿಸುವ. ಕರ್ತ ನಿನಗೆ ಸ್ತೋತ್ರವಾಗಲಿ. ಈ ವಾಕ್ಯಗಳ ಅನುಸಾರವಾಗಿ ನೀನು ಮಾತನಾಡಿದ್ದೀ ಸ್ವಾಮಿ. ಯಾರೆಲ್ಲ ಕೇಳಿದ್ದಾರೆ ದೇವರ ಕಡೆಗೆ ತಿರುಗಿಕೊಂಡು ಪಾಪ ಪಶ್ಚಾತ್ತಾಪ ಪಟ್ಟು ಯೇಸುವೇ ದೇವರಂತ ಅರಿಕೆ ಮಾಡಿ ನಂಬಿಕೆಯಿಂದ ಅವರಿಗೆ ನೀತಿಯು ಅದೇ ರೀತಿ ಅರಿಕೆ ಮಾಡುವುದರಿಂದ ಅವರಿಗೆ ರಕ್ಷಣೆ ಉಂಟಾಗಲಿ ಸ್ವಾಮಿ. ನಿನ್ನ ಮಹಿಮೆಯಾಗಿ ಉಪಯೋಗಿಸು. ಅವರ ಶುಭವೂ ಕೃಪೆಯವರಿಗೆ ಹಿಂಬಾಲಿಸಲಿ, ಅವರಿಗೆ ಬೇಕಾದ ಸಹಾಯ ಉಂಟಾಗಲಿ, ಧೈರ್ಯಪಡಿಸು. ಯಾವುದೇ ಜಾತಿ ಕುಲ ಭಾಷೆ ಜನಾಂಗದವರಾಗಿರಲಿ, ಸತ್ಯವನ್ನು ಅವರಿಗೆ ತಿಳಿದುಕೊಂಡು ಸತ್ಯವರು ಬಿಡುಗಡೆ ಮಾಡುವಂತೆ ಕೃಪೆ ತೋರಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ ಜೀವಳ ತಂದೆಯೇ, ಆಮೇನ್. Praise God.